ಹಾಯ್ ಹೆಲೋ ಎಲ್ರಿಗೂ, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಮನೆಯಲ್ಲೇ ನಾನು ಫೇಸ್ ಸೆರಮ್ನ ರೆಡಿ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿ ಆ್ಯಂಡ್ ತುಂಬಾ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ. ಖಂಡಿತವಾಗ್ಲೂ ತುಂಬ ಜನ ಸರ್ಚ್ ಮಾಡ್ತಾ ಇರ್ತೀರ ಒಂದು ಬೆಸ್ಟ್ ಗ್ಲೋ ಸೆರಮ್ ಬಗ್ಗೆ. ಸೊ ಅದನ್ನು ನಾವು ಆದಷ್ಟು ಹೊರ್ಗಡೆಯಿಂದ ತರೋದಕ್ಕಿಂತ ಮನೆಯಲ್ಲೇ ಓನಾಗಿ ಪ್ರಿಪೇರ್ ಮಾಡಿಕೊಂಡ್ರೆ ಇನ್ನೂ ತುಂಬ ನ್ಯಾಚುರಲ್ಲಾಗಿ ಬೆನಿಫಿಟ್ ಸಿಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲಿ ಅಥವಾ ಏನಾದರೂ ಬೇರೆ ರೀತಿ ಪ್ರಾಬ್ಲಮ್ಸ್ಗಳಾಗೋದಾಗಲಿ ಸ್ಕಿನ್ ಮೇಲೆಲ್ಲ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇವತ್ತು ನಿಮಗೆ ಒಂದು ಗ್ಲೋ ಸೆರಮ್ನ ಮನೆಯಲ್ಲಿ ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ, ಈ ಒಂದು ಸೆರಮ್ನ ಯೂಸ್ ಮಾಡೋದ್ರಿಂದ ನಮ್ಮ ಫೇಸ್ಗೆ ಜಸ್ಟ್ ಗ್ಲೋ ಅಷ್ಟೇ ಅಲ್ಲ, ಒಂದು ಹೈಡ್ರೇಷನ್ ಆಗಿರ್ಬೋದು, ಮಾಯಿಶ್ಚರ್ ಆಗಿರ್ಬೋದು, ಆ್ಯಂಡ್ then smooth ಆಗೋದಕ್ಕೆ ಸ್ಕಿನ್ನು, ಮತ್ತು ಡಾರ್ಕ್ ಸ್ಪಾಟ್ಸ್ ಏನಿದೆ ಅದು ಫೇಡ್ ಆಗೋದಕ್ಕೆ, ಆ್ಯಂಡ್ ಪಿಗ್ಮೆಂಟೇಷನ್ ಮಾರ್ಕ್ಸ್ ಇದ್ದರೆ ಅದೆಲ್ಲ ಫೇಡ್ ಆಗೋದಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇದೆರಡೂ ಮೇಯ್ನಾಗಿ ಎಲ್ಲ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡುವಂತಹ ಇಂಗ್ರೀಡಿಯೆಂಟ್ಸ್ಗಳು. ಸೊ ಹಾಗಾಗಿ ನಾನು ತುಂಬ ಡೇಸ್ಗಳಲ್ಲೆಲ್ಲ ಯೂಸ್ ಮಾಡಿದ್ದೀನಿ. ಸೊ ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಹೆಚ್ಚೆಚ್ಚು ಆದಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಕೊಡೋದಕ್ಕೆ ನಾನು ಟ್ರೈ ಮಾಡ್ಕೊಂಡು ಹೋಗ್ತೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು, ತುಂಬಾ ಎಫೆಕ್ಟಿವ್ ಇದೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ತಿಳಿಸ್ಕೊಡ್ತೀನಿ ಆ್ಯಂಡ್ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ತೀನಿ ಆ್ಯಂಡ್ ಯಾವ ರೀತಿ ಸ್ಟೋರ್ ಮಾಡೋದು, ಎಷ್ಟು ದಿನಗಳ ಕಾಲ ನಾವು ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡೋದು, ಆ್ಯಂಡ್ ಯಾವತ್ತು ಲೈಕ್ ಅಂದರೆ ವೀಕ್ಲಿ ಎಷ್ಟು ಟೈಮ್ಸ್ ಯೂಸ್ ಮಾಡ್ಬೋದು ಅಥವಾ ಡೇಯಲ್ಲಿ ಎಷ್ಟು ಯಾವ ಟೈಮಲ್ಲಿ ಯೂಸ್ ಮಾಡಿದ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, let's get started this video. So ಈ ಒಂದು ಸೆರಮ್ನ ನಾನು ಮೇಯ್ನಾಗಿ ಎರಡೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಅಂತ ಹೇಳಿದ್ನಲ್ಲ. ಸೊ ಫಸ್ಟ್ನೇದು ಬಂದುಬಿಟ್ಟು aloe vera gel. So aloe vera gel ಜೊತೆಗೆ ಈ ವಿಟಮಿನ್ ಇ ಕ್ಯಾಪ್ಸೂಲ್ಸ್ಗಳನ್ನ, ಇದು ಮೆಡಿಕಲಲ್ಲಿ ಆಲ್ಮೋಸ್ಟ್ ಒಂದು 2-4 ರುಪೀಸ್ಗೆಲ್ಲ ಒಂದೊಂದು ಪೇರ್ ಸಿಗುತ್ತೆ ಅನಿಸುತ್ತೆ. ಸೊ ನಾನು ಯಾವಾಗಲೂ ತೊಗೊಂಡಿದ್ದೆ, ಮರ್ತೋಗ್ಬಿಟ್ಟಿದೆ. ಸೊ ಇವೆರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಸೆರಮ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಆ್ಯಂಡ್ then ನಾನು ಈ ಒಂದು ಸೆರಮ್ ಯೂಸ್ ಮಾಡೋದಕ್ಕೆ ಲಾಸ್ಟ್ ಟೈಮಲ್ಲಿ ಯಾವಾಗಲೂ ಪಿಲಿಗ್ರಿಮ್ ಅವ್ರದ್ದು ಒಂದು ಸೆರಮ್ ಲೈಕ್ ಯಾವುದೋ ತೊಗೊಂಡಿದ್ದೆ, ಅದ್ರದ್ದು ಬಾಟಲ್ಲು ಖಾಲಿ ಆಗಿಬಿಟ್ಟಿತ್ತು. ಸೊ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ನಾವೆಲ್ಲ ರಿಸೈಕಲ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ನೀವು ಸ್ಕಿನ್ ಕೇರ್ ಇದನ್ನು ನಾನು ವಾಶ್ ಮಾಡಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಆ್ಯಂಡ್ then ನನ್ನ ಒಂದು ಫೇಸ್ನೂ ಅಷ್ಟೇ ಕ್ಲೀನ್ ಮಾಡಿಕೊಂಡು ಡ್ರೈ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈ ಬಾಟಲ್ನ ನಾನು ವೇಸ್ಟ್ ಮಾಡಬಾರ್ದು ಅಂತ ಎತ್ತಿಟ್ಕೊಂಡೆ. ನಾನು ಆಲ್ಮೋಸ್ಟ್ ಎಲ್ಲ ಏನಾದರೂ ರಿಸೈಕಲ್ ಮಾಡೋದಕ್ಕೆ ಇಷ್ಟಪಡ್ತೀನಿ ವೇಸ್ಟ್ ಮಾಡೋದಕ್ಕಿಂತ, because ಬೇಕಾಗುತ್ತೆ, ಎಲ್ಲನೂ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ಗಳದ್ದೇ ಆಗಿರುತ್ತಲ್ವ. ಸೊ ಹಾಗಾಗಿ ಈ ಒಂದು ಕಂಟೈನರ್ ಆ್ಯಂಡ್ ಡ್ರಾಪರ್ ಬೇಕಿತ್ತು ನನಗೆ. ಇದು ನನಗೆ ತುಂಬ ದಿವಸದಿಂದ ಇಟ್ಟಿದ್ದೆ, ಏನಕ್ಕೆ ಯೂಸ್ ಮಾಡೋದು ಅಂತ. ಸೊ ಹಾಗಾಗಿ ಈ ಸೆರಮ್ನ ಹಾಕಿಡೋಣ ಅಂತ ಅಂದ್ಕೊಂಡು ನಾನು ಡೈರೆಕ್ಟಾಗಿ ಈ ಬಾಟಲ್ಗೆ ಹಾಕಿ ಸೆರಮ್ನ ಮಾಡ್ಕೊಂಡ್ಬಿಡ್ತೀನಿ. ಸೊ ಅದಕ್ಕೆ ಒಂದು ಸ್ಪ್ಯಾಚುಲ ತೊಗೊಂಡಿದ್ದೀನಿ, because mix-up ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಫಸ್ಟ್ನೇದಾಗಿ ನಾನು ಆಲೋವೆರಾ ಜೆಲ್ನ ತಗೊಂಡು ಇದು ಹೊಸದು ಆಲೋವೆರಾ ಜೆಲ್. ಇದು ಬಂದುಬಿಟ್ಟು ರಿವೋನಾ ನ್ಯಾಚುರಲ್ಸ್ ಅವ್ರದ್ದು 99% pure aloe vera gel ಅಂತಿದೆ. ಸೊ ನೀವು ಯಾವಾಗಲೂ ಚೂಸ್ ಮಾಡೋರು ಒಂದು ಬೆಸ್ಟ್ ನ್ಯಾಚುರಲ್ಲಾಗಿ ಎಕ್ಸ್ಟ್ರಾಕ್ಟ್ ಮಾಡಿರೋಂತಹ ಆಲೋವೆರಾ ಜೆಲ್ನೇ ತಗೊಳ್ಳಿ.
ಮಗಳಿಗೆ ಆಸೆ.
ಸೊ ಇದು ಬಂದುಬಿಟ್ಟು ಲೈಕ್ ನಾರ್ಮಲಾಗಿ ಈ ರೀತಿ ಇದೆ.
ಅಲ್ಲಿ ಯಾವ ನಾನು ನೋಡೇ ಇಲ್ವಣೆ.
ಸೊ ಇದನ್ನು ನಾನು ಒಂದು ಸ್ವಲ್ಪ ಹಾಕ್ಕೊಳ್ತೀನಿ ಈ ಬಾಟಲ್ ಒಳಗೆ.
ಎಂತ ಮಗನೇ, ನಾನು ನೋಡೇ ಇಲ್ವಲ್ಲ ಅಂತಂದೆ.
ಸೊ
ಅಂದ್ರು ಹಿಂಗೆಲ್ಲ ಪರಿಚಯ ಮಾಡಿಲ್ಲ ಅವರು.
ಆಲೋವೆರಾ ಜೆಲ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಬಾಟಲ್ಗೆ. ಒಂದು 2 ಟೇಬಲ್ ಸ್ಪೂನ್ ಆರ್ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊತಾ ಇದ್ದೀನಿ. ನೀವು ಕ್ವಾಂಟಿಟಿನ ಜಾಸ್ತಿ ಬೇಕಾದರೂ ತೊಗೊಬೋದು. ಈಗ ಒಂದು 4 ಟೇಬಲ್ ಸ್ಪೂನಷ್ಟು ನೀವು ಅಲೋವೆರಾ ಜೆಲ್ ತೊಗೊಂಡ್ರೆ ಒಂದು 2 ಟೇಬಲ್ ಸ್ಪೂನಷ್ಟು ಸೊ ಅಥವಾ ಒಂದು 2 ಆರ್ 3 ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಯೂಸ್ ಮಾಡಿ. ಸೊ ಇವಾಗ ಈ ವಿಟಮಿನ್ ಇ ಕ್ಯಾಪ್ಸೂಲ್ ಏನಿದೆ ಅದನ್ನು ನಾನು ಪಿನ್ ತೊಗೊಂಡು ಪಂಪ್ ಮಾಡ್ಕೊಂಡು ನೀಟಾಗಿ ಓಪನ್ ಮಾಡ್ಕೊಳ್ತೀನಿ. ಸೊ ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ಈ ಏನು ಕ್ಯಾಪ್ಸೂಲ್ದು ವಿಟಮಿನ್ ಇ ಆಯಿಲ್ ಇದೆ ಇದರೊಳಗಡೆ ಫುಲ್ಲು ನಾನು ಹಾಕ್ಕೊಳ್ತೀನಿ. ಇದು ತುಂಬಾ ಗಟ್ಟಿ ಇರುತ್ತೆ, ಪ್ರೆಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ನೋಡಿ, ಈ ರೀತಿ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಮ್ಮಿ ಕ್ವಾಂಟಿಟಿ ತೊಗೊಳ್ಳೋದ್ರಿಂದ ಒಂದೇ ಒಂದು ಹಾಕ್ಕೊಳ್ತೀನಿ. ಸೊ ಒಂದು ಸ್ಪ್ಯಾಚುಲ ತೊಗೊಂಡು ಎರಡನ್ನು ನೀಟಾಗಿ ಮಿಕ್ಸಪ್ ಮಾಡ್ತೀನಿ. ಇದು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಇದು ಒಂದು ಕ್ರೀಮ್ ಆರ್ ಸೆರಮ್ ರೀತಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಗಾಯ್ಸ್, ನೀವು ನಂಬಲ್ಲ ನಿಜವಾಗ್ಲೂ. ಆ್ಯಂಡ್ ಈ ಒಂದು ಸೆರಮ್ನ ನೀವು ಆರಾಮಾಗಿ 1 ವೀಕ್ ಆರ್ 15 ಡೇಸ್ ಫ್ರಿಜ್ಜಲ್ಲಿ ರೆಫ್ರಿಜರೇಟರಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು, ಸ್ಟೋರ್ ಮಾಡಿಕೊಂಡು. ಬಟ್ ಯಾವಾಗಲೂ ಯೂಸ್ ಮಾಡಿದ ಆಫ್ಟರ್ ಒಳ್ಳೆ ಒಂದು ಏರ್ ಅಂದರೆ ಟೈಟ್ ಕಂಟೈನರ್ ಅಂತ ಲೈಕ್ ಬಾಟಲ್ಸ್ ಏನು ಹೇಳ್ತೀವಿ, ಸೊ ಅಂಥದ್ರಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಹೇರ್ ಎಲ್ಲ ಹೋಗೋ ರೀತಿ ಓಪನ್ ಅಪ್ ಮಾಡಿ ಬಿಡಬಾರ್ದು. ಆಫ್ಟರ್ ಎವೆರಿ ಯೂಸ್ ನೀಟಾಗಿ ಟೈಟ್ ಮಾಡಿ ಕ್ಲೋಸ್ ಮಾಡಿ ಇಡಬೇಕು ಕ್ಯಾಪ್ನ. ಸೊ ಇವಾಗ ನಾನು ಎರಡನ್ನೂ ಅಷ್ಟೇ ಮಿಕ್ಸಪ್ ಮಾಡಿದ್ದೀನಿ. ಸೊ ಇದು ಬಂದುಬಿಟ್ಟು ಲೈಕ್ ಈ ರೀತಿ ಲೈಕ್ ಸೆರಮ್ ರೀತಿ ರೆಡಿ ಆಗುತ್ತೆ. ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀನಿ ಅಂತ. ಸೊ ಆ್ಯಂಡ್ then next ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಬೆನಿಫಿಟ್ಸ್ ಏನೇನಿದೆ ಇದರಿಂದ ಅಂತ. ಸೊ ಈಗ ಸ್ಪ್ಯಾಚುಲಾದಲ್ಲಿ ಸ್ವಲ್ಪ ಇತ್ತು, ಅದನ್ನು ತೊಗೊಂಡ್ಬಿಡ್ತೀನಿ. ಸೊ ಇವಾಗ ನನ್ನ ಫೇಸ್ನ ನಾನು ಅಂದರೆ ಇವಾಗ ತಾನೇ ಜಸ್ಟು ಫೇಸ್ ವಾಶ್ ಮಾಡಿಕೊಂಡು ಬಂದು ಡ್ರೈ ಮಾಡಿಕೊಂಡು ಕೂತಿದ್ದೀನಿ. ಈ ರೀತಿ ಒಂದು ಸ್ವಲ್ಪನೇ ಏನು ಸೆರಮ್ ರೆಡಿ ಮಾಡ್ಕೊಂಡಿದ್ನಲ್ಲ, ಇದನ್ನು ಈ ರೀತಿ ಸ್ವಲ್ಪ ಅಪ್ಲೈ ಮಾಡಿಕೊಂಡು ನೀಟಾಗಿ ನಿಮ್ಮ ಹ್ಯಾಂಡ್ಸ್ ಫಿಂಗರ್ಸ್ ಯೂಸ್ ಮಾಡಿ ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಅಪ್ವರ್ಡ್ಸು. ಬಟ್ ಇದು ಸ್ವಲ್ಪ ಸ್ಮೆಲ್ಲು ಅನ್ಕಂಫರ್ಟಬಲ್ ಆಗ್ಬೋದು ಒಬ್ಬೊಬ್ಬರಿಗೆ.
ಬಟ್ ಎಫೆಕ್ಟಿವ್ Result ಸಿಗುತ್ತೆ, ಒಂದು ಸ್ಕಿನ್ಗೆ ಗ್ಲೋ ಸಿಗುತ್ತೆ. ಆ್ಯಂಡ್ ಆಲೋವೆರಾ ಎಕ್ಸ್ಟ್ರಾಕ್ಟ್ use ಮಾಡೋದ್ರಿಂದ ಆಲೋವೆರಾನ ಸ್ಕಿನ್ ಸ್ಮೂತ್ ಆಗುತ್ತೆ. ಆ್ಯಂಡ್ ಏನಾದ್ರು ಇನ್ಫ್ಲಮೇಷನ್, ರೆಡ್ನೆಸ್ ಇದ್ದರೆ, ಆ ರೀತಿ ಇದ್ದರೆ ಎಲ್ಲದನ್ನು ಇದು ಬ್ರೇಕ್ಔಟ್ಸು ಏನಾದ್ರು ಆಗಿದ್ದರೆ ತುಂಬ ಚೆನ್ನಾಗಿ ಈ ಒಂದು ಆಲೋವೆರಾ ಜೆಲ್ ಯೂಸ್ ಮಾಡ್ತಿರೋದ್ರಿಂದ ಅದೆಲ್ಲ ಸ್ಕಿನ್ ಸ್ಮೂತ್ ಆಗಿರ್ಬೋದು, ಗ್ಲೋ ಸಿಗೋವಂಥದ್ದಾಗಿರ್ಬೋದು, ಆ್ಯಂಡ್ ಇನ್ಫ್ಲಮೇಷನ್ ರಿಡ್ಯೂಸ್ ಆಗೋ ಥರದ್ದು ಎಲ್ಲನೂ ಆಗುತ್ತೆ. ಆ್ಯಂಡ್ then ಬಂದುಬಿಟ್ಟು ವಿಟಮಿನ್ ಇ ಕ್ಯಾಪ್ಸುಲ್ ಯೂಸ್ ಮಾಡೋದ್ರಿಂದ ಬೇಗ ಏಜಿಂಗ್ ಆಗೋದನ್ನು ತಡೆಯುತ್ತೆ. ಆ್ಯಂಡ್ then ಏನಾದ್ರು ಡ್ಯಾಮೇಜ್ ಆಗಿದ್ದರೆ ನಿಮ್ಮ ಸ್ಕಿನ್, ಅದನ್ನು ಸಹ ತುಂಬ ಬೇಗ ರಿಕವರ್ ಮಾಡಿಕೊಡುತ್ತೆ. ಸೊ ಈ ರೀತಿ ನೋಡಿ, ಅಪ್ವರ್ಡ್ಸಲ್ಲಿ ಮಸಾಜ್ ಕೊಡಬೇಕು ಒಂದು 3-4 ಮಿನಿಟ್ಸ್. ಇದನ್ನು ನೀವು ವೀಕ್ಲಿ, ನೀವು ಎವ್ರಿ ಡೇ ಯೂಸ್ ಮಾಡ್ಬೋದು. ಡೇ ಟೈಮಲ್ಲಿ ಯೂಸ್ ಮಾಡ್ಬೋದು, ನೈಟ್ ಟೈಮಲ್ಲಿ ಯೂಸ್ ಮಾಡ್ಬೋದು. Because ಹೊರಗಡೆ ಎಲ್ಲ ಹೋಗ್ತೀರಾ ಜಾಸ್ತಿ ಅಂತ ಅನ್ನೋರು ಬೇಕಾದರೆ ನೀವು ನೈಟ್ ಟೈಮಲ್ಲಿ ಯೂಸ್ ಮಾಡಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ನಂಬಲ್ಲ, ಒಂದು ಎಕ್ಸ್ಟ್ರಾ ಗ್ಲೋ ಸಿಗುತ್ತೆ ಆ್ಯಂಡ್ ಸ್ಕಿನ್ ಸಾಫ್ಟ್ ಆಗುತ್ತೆ. ಆ್ಯಂಡ್ ಡಾರ್ಕ್ ಸ್ಪಾಟ್ಸ್ ಎಲ್ಲ ಇದ್ದರೆ ಫೇಡ್ ಆಗ್ತಾ ಬರುತ್ತೆ. ನೀವು ಎವ್ರಿ ಡೇ ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಬಟ್ ಚೆನ್ನಾಗಿ ಒಂದು 2-3 ಮಿನಿಟ್ಸ್ ಮಸಾಜ್ ಕೊಟ್ಟು ಆಫ್ಟರ್ ಡ್ರೈ ಆದಮೇಲೆ ನೀವು ನೈಟ್ ಟೈಮ್ ಯೂಸ್ ಮಾಡಿದ್ರು ಮಲ್ಕೊಂಡು morning time just luke warm ವಾಟರಲ್ಲಿ ಫೇಸ್ನ wash ಮಾಡಿಕೊಂಡ್ರೆ ಆಯಿತು. ನಾನು ಈ ರೀತಿ serum ಬಾಟಲ್ಗಳನ್ನೇ ಪ್ರಿಫರ್ ಮಾಡ್ತೀನಿ ನಿಮಗೆ, ಏಕೆಂದರೆ ಇದು ಒಂಥರ ಟೈಟ್ ಕಂಟೈನರಲ್ಲಿ ಇರುತ್ತೆ. ಆ್ಯಂಡ್ then use ಮಾಡೋಕ್ಕೂ ತುಂಬಾ ಒಂದು ಈಸಿಯಾಗಿ ಇರುತ್ತೆ, ಕಂಫರ್ಟಬಲಾಗಿ ಅಂತ ಹೇಳ್ತಾ ಈ ಒಂದು ಸೆರಮ್ನ ಯೂಸ್ ಮಾಡಿ, ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ, 100% ಆಗಿ ಶ್ಯೂರಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ then ರಿಸಲ್ಟ್ನ ನನಗೆ ಕಾಮೆಂಟಲ್ಲಿ ತಿಳಿಸಿ, ಆಫ್ಟರ್ ಯೂಸ್ ಮಾಡಿ ಯಾವ ರೀತಿ ರಿಸಲ್ಟ್ ಬಂತು ಅಂತ. ಹೋಪ್ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಲಾಟ್ಸ್ ಆಫ್ ಲವ್. ಮತ್ತೊಂದು ವಿಡಿಯೋ ಜೊತೆ ಸಿಗ್ತಾ ಹೋಗ್ತೀನಿ. ಎಲ್ರಿಗೂ ಬಾಯ್.